My dear friends, it is important when we choose to operate in the prophetic grace
ನನ್ನ ಪ್ರಿಯ ಸ್ನೇಹಿತರೇ, ಪ್ರವಾದನಾ ಕೃಪೆಯಲ್ಲಿ ನಾವು ನಡೆಸಲ್ಪಡುವುದು ಅದು ನಮಗೆ ಬಹಳ ಪ್ರಾಮುಖ್ಯವಾಗಿದೆ.
that we have some characteristics within us,
ಯಾಕೆಂದರೆ ನಮ್ಮ ಒಳಗಡೆ ನಮ್ಮದೇ ಸ್ವಭಾವಗಳಿವೆ.
and that makes the prophetic power of God move through us.
ಅದು ಪ್ರವಾದನಾ ಕೃಪೆ ಅದರ ಮೂಲಕ ಚಲಿಸುವಂತೆ ಮಾಡುತ್ತದೆ.
Let us have complete trust and belief in God at all times.
ಎಲ್ಲ ಸಮಯಗಳಲ್ಲಿ ಪೂರ್ಣ ಭರವಸೆ ಆತನಲ್ಲಿಯೇ ನಾವು ಇಡೋಣ.
This makes us remain humble before God.
ದೇವರ ಮುಂದೆ ದೀನರಾಗಿ ಇರುವುದಕ್ಕೆ ಇದು ನಮಗೆ ಸಹಾಯ ಮಾಡುತ್ತದೆ.
James says, humble yourselves before the Lord and he will exalt you.
ಕರ್ತನ ಮುಂದೆ ತಗ್ಗಿಸಿಕೊಳ್ಳಿರಿ, ಆಗಲಾತನು ಮೇಲಕ್ಕೆತ್ತುವನು ಎಂದು ಹೇಳಲ್ಪಟ್ಟಿದೆ.
Remaining humble in the worst circumstances.
ಬಹಳ ಕೆಟ್ಟ ಪರಿಸ್ಥಿತಿಗಳಲ್ಲಿಯೂ ದೀನರಾಗಿರುವಂಥದ್ದು
Hardest thing to do.
ಮಾಡುವುದಕ್ಕೆ ಬಹಳ ಕಠಿಣವಾದದ್ದು,
The hardest thing to do.
ಕಠಿಣವಾದ ಕಾರ್ಯ.
Never questioning him,
ಎಂದಿಗೂ ಪ್ರಶ್ನೆ ಮಾಡಬೇಡಿರಿ.
but still trusting him when you go through losses.
ನಷ್ಟಗಳಲ್ಲಿ ಹಾದು ಹೋಗುವಾಗ ಆತನ ಮೇಲೆಯೇ ಭರವಸೆ ಇಡಿರಿ.
When you go through sickness which tortures your body.
ನಿಮ್ಮ ಶರೀರ ನೋವಿನಿಂದ ಹಾದು ಹೋಗುವಾಗ, ರೋಗದಲ್ಲಿ ಹಾದು ಹೋಗುವಾಗ,
When it affects your family, when problems affect your family,
ಸಮಸ್ಯೆಗಳು ನಿಮ್ಮ ಕುಟುಂಬ ಮುತ್ತಿಕೊಂಡು ಪರಿಣಾಮ ಬೀರುವಾಗ ನಾವು ಕೂಗುತ್ತೇವೆ.
we cry. It is hard to keep quiet before the Lord
ಅದು ಕಠಿಣ. ಕರ್ತನ ಮುಂದೆ ಸುಮ್ಮನೆ ಎದ್ದುಕೊಳ್ಳುತ್ತೇವೆ, ಆತನಲ್ಲಿಯೇ ನಂಬುತ್ತೇವೆ.
and trust in him. Job says in Job 40,
ಯೋಬ 40ರಲ್ಲಿ ಯೋಬನು ಹೀಗೆ ಹೇಳುತ್ತಾನೆ,
I am unworthy. How can I reply to you, Lord?
ನಾನು ಅಯೋಗ್ಯನು, ಹೇಗೆ ನಾನು ಪ್ರತ್ಯುತ್ತರ ಕೊಡಬಹುದು?
When he was going through utter losses of his children, his houses, his possession,
ಅವನ ಮನೆ, ಆಸ್ತಿ, ಮಕ್ಕಳೆಲ್ಲ ನಷ್ಟಗಳಲ್ಲಿ ಕಳೆದುಕೊಂಡವನಾಗಿ ಹಾದು ಹೋಗುವಾಗ
even the health in his body,
ಅವನ ದೇಹದಲ್ಲಿರುವ ಆರೋಗ್ಯ,
he says, I am unworthy.
ನಾನು ಅಯೋಗ್ಯನು ಎಂದು ಹೇಳುತ್ತಾನೆ.
I put my hand over my mouth.
ನನ್ನ ಬಾಯಿಯ ಮೇಲೆ ನನ್ನ ಕೈಯನ್ನು ಇಟ್ಟುಕೊಳ್ಳುತ್ತೇನೆ.
I spoke once, but I have no answer.
ಒಂದು ಸಾರಿ ಮಾತಾಡಿದ್ದೇನೆ, ನನಗೆ ಯಾವ ಉತ್ತರ ಇಲ್ಲ.
Twice, but I will say no more.
ಎರಡು ಸಾರಿ, ಈಗ ನಾನು ಮುಂದೆ ಏನು ಹೇಳಲಾರೆನು, ಏನು ಹೇಳಲಾರೆನು.
I will say no more. Though I am innocent,
ನಾನು ನೀತಿವಂತನಾಗಿದ್ದರೂ
he would denounce me guilty.
ನಾನು ಯಾವ ಪ್ರತ್ಯುತ್ತರ ಕೊಡಲಾರೆನು.
What can I present as a case before the Lord?
ದೇವರ ಮುಂದೆ ನಾನು ಯಾವ ವಾದ ಮಾಡಲಿ?
What can I fight and ask before him?
ಯಾವುದನ್ನು ಹೋರಾಡಿ ನಾನು ಆತನ ಮುಂದೆ ಕೇಳಲಿ?
Him who is perfect and holy.
ಮತ್ತು ಯಾರು ಪರಿಶುದ್ಧನಾಗಿದ್ದಾನೆ?
Him who knows all things.
ಎಲ್ಲವನ್ನು ತಿಳಿದಾತವನ ಮುಂದೆ ನಾನು ಹೇಳಲಾರೆನು,
I cannot say. I cannot answer.
ನಾನು ಉತ್ತರ ಕೊಡಲಾರೆನು.
I cannot talk before him.
ಆತನ ಮುಂದೆ ನಾನು ಮಾತನಾಡುವುದಕ್ಕೆ ಆಗುವುದಿಲ್ಲ.
There was One of our friends who lost their son to suicide,
ನಮ್ಮ ಒಬ್ಬ ಸ್ನೇಹಿತರು ಅವರ ಮಗನನ್ನು ಆತ್ಮಹತ್ಯೆಯಲ್ಲಿ ಕಳೆದುಕೊಂಡರು.
and we wanted to go and comfort them.
ಅಲ್ಲಿ ಹೋಗಿ ಅವರನ್ನು ಸಂತೈಸಬೇಕೆಂದುಕೊಂಡೆವು.
But when I met them in the midst of this great agony and loss,
ಇಂಥ ದೊಡ್ಡ ನಷ್ಟದಲ್ಲಿ ನಾನು ಅವರಿಗೆ ಹೋಗಿ ಭೇಟಿಯಾದಾಗ ಅವರೇನು ಹೇಳಿದರು ಗೊತ್ತೇ?
you know what he said? I know that this is a great sorrow in my life,
ನಮ್ಮ ಜೀವಿತದಲ್ಲಿ ಬಹಳ ದುಃಖವಿದೆ, ನಮಗೆ ಗೊತ್ತು.
but I cannot still ask God anything.
ಆದರೂ ಕೂಡ ದೇವರಿಗೆ ನಾನು ಏನು ಕೇಳುವುದಕ್ಕೆ ಆಗುವುದಿಲ್ಲ.
He has a plan and purpose for me. I still believe.
ನಮಗೋಸ್ಕರ ಆತನು ಉದ್ದೇಶ ಇಟ್ಟಿದ್ದಾನೆ ಎಂದು ನಾವು ಇನ್ನೂ ನಂಬುತ್ತೇವೆ.
He has a plan for our family.
ನಮ್ಮ ಕುಟುಂಬಕ್ಕೋಸ್ಕರ ಆತನು ಯೋಜನೆ ಇಟ್ಟಿದ್ದಾನೆ.
We will only thank God for our son's life and move on.
ಮಗನ ಜೀವಿತಕ್ಕಾಗಿ ವಂದಿಸಿ ನಾವು ಮುಂದೆ ಹೋಗುತ್ತೇವೆ.
We will keep on fulfilling the plan of God.
ದೇವರ ಯೋಜನೆ ನೆರವೇರಿಸುತ್ತಲೇ ನಾವು ಇರುತ್ತೇವೆ.
We'll trust in Him.
ನಾವು ಆತನಲ್ಲಿಯೇ ನಂಬಿಕೆ ಇಡುತ್ತೇವೆ.
What to do, brother?
ಏನು ಮಾಡಬೇಕು ಸಹೋದರ?
We can only trust God and keep following.
ದೇವರಲ್ಲಿ ನಂಬಿಕೆ ಇಟ್ಟು ನಾವು ಮುಂದೆ ಹೋಗಬೇಕು.
He was comforting me.
ಅವರು ನನಗೆ ಸಂತೈಸುತ್ತಿದ್ದರು.
It was amazing words of belief on the Lord.
ಕರ್ತನ ಮೇಲೆ ನಂಬಿಕೆ ಇಟ್ಟಂಥ ಅದ್ಭುತಕರ ಮಾತುಗಳಾಗಿದ್ದವು.
Is our life built on this belief?
ಈ ನಂಬಿಕೆಯ ಮೇಲೆ ನಮ್ಮ ಜೀವಿತ ಕಟ್ಟಲ್ಪಡುವಾಗ
Are we ready to lose anything and still follow God?
ಎಲ್ಲವನ್ನು ಕಳೆದುಕೊಂಡಾಗಲೂ ನಾವು ದೇವರನ್ನು ಹಿಂಬಾಲಿಸುವುದಕ್ಕೆ ಸಿದ್ಧರಾಗಿದ್ದೆವು.
Is He our first love?
ಆತನೇ ನಮಗೆ ಪ್ರಥಮ ಪ್ರೀತಿಯಾಗಿದ್ದಾನು.
Is He everything in our life?
ನಮ್ಮ ಜೀವಿತದಲ್ಲಿ ಎಲ್ಲವೂ ಆತನಾಗಿದ್ದಾನು.
Do we trust Him to still raise us up and build our life?
ನಮ್ಮನ್ನು ಮೇಲಕ್ಕೆತ್ತಿ ನಮ್ಮ ಜೀವಿತ ಕಟ್ಟುವುದಕ್ಕಾಗಿ ಆತನಿಗೆ ಒಪ್ಪಿಸಿಕೊಡುತ್ತಿದ್ದೆವು.
Do we trust Him with all the plans of our life
ನಮ್ಮ ಜೀವಿತದ ಎಲ್ಲ ಯೋಜನೆ ಆತನಲ್ಲಿಯೇ ನಂಬಿಕೆ ಇಡುತ್ತಿದ್ದೆವು.
to take care of us in the best way that He only knows?
ಆತನಿಗೆ ಗೊತ್ತಿರುವಂತೆಯೇ ನಮ್ಮ ಎಲ್ಲವನ್ನು ಆತನಿಗೆ ಒಪ್ಪಿಸಿಕೊಡುತ್ತಿದ್ದೆವು.
That is the attachment we should have with the Lord.
ಕರ್ತನೊಂದಿಗೆ ಅಂತಹ ಸಂಬಂಧ ನಾವು ಹೊಂದಬೇಕು.
The relationship we need to walk with Him in humility.
ಆತನ ಸಂಬಂಧದಲ್ಲಿ ದೀನತೆಯಲ್ಲಿ ಆತನೊಂದಿಗೆ ನಡೆಯಬೇಕು.
And He says, humble yourself,
ಮತ್ತು ಆತನು ಹೇಳುತ್ತಾನೆ, ನಿಮ್ಮನ್ನೀವೇ ತಗ್ಗಿಸಿಕೊಳ್ಳಿರಿ,
for I surely will exalt you at the due time.
ತಕ್ಕ ಸಮಯದಲ್ಲಿ ನಾನು ಖಂಡಿತವಾಗಿ ಮೇಲೆತ್ತುತ್ತೇನೆ.
I have also kept a time for lifting you up beyond where you were.
ನೀವು ಇರುವಂಥ ಸ್ಥಳದಿಂದ ಮೇಲಕ್ಕೆತ್ತುವುದಕ್ಕಾಗಿ ನನಗೋಸ್ಕರ ಒಂದು ನಿಶ್ಚಯ ಸಮಯವಿದೆ.
Wait for that time,
ಆ ಸಮಯಕ್ಕಾಗಿ ಕಾದಿರು, ನೀವು ಅದನ್ನು ನೋಡುವಿರಿ.
and you will see my plans being revealed.
ನಿನ್ನಲ್ಲಿ ನನ್ನ ಯೋಜನೆಗಳು.
When Job remained silent
ಮತ್ತು ಯೋಬನು ಮೌನವಾಗಿದ್ದನು.
and said, Lord, I trust you,
ಕರ್ತನೇ ಪ್ರಥಮವಾಗಿದ್ದಾನೆ ಎಂದು ಹೇಳಿದನು.
there came the double measure blessing of God
ಅಲ್ಲಿ ಎರಡರಷ್ಟು ಆಶೀರ್ವಾದಗಳು ಬಂದವು.
to give him a much more increase than he ever had.
ಹಿಂದಿಗಿಂತಲೂ ಹೆಚ್ಚಾದ ಹೆಚ್ಚಿಸುವಿಕೆಯನ್ನು ಅವನಿಗೆ ಕೊಟ್ಟನು.
He was already the wealthiest man in the land.
ಅವನು ಆ ದೇಶದಲ್ಲಿಯೇ ಬಹಳ ಶ್ರೀಮಂತನಾದ ವ್ಯಕ್ತಿಯಾಗಿದ್ದನು.
But God, He gave a many time increase in double measure.
ಎರಡರಷ್ಟು ಹೆಚ್ಚು ಆಶೀರ್ವಾದವನಿಗೆ ಕೊಟ್ಟನು.
God knows.
ದೇವರಿಗೆ ಗೊತ್ತು,
He will not let us down.
ನಾವು ಕೆಳಗೆ ಹೋಗುವುದಕ್ಕೆ ಆತನು ಬಿಡುವುದಿಲ್ಲ.
He will give us strength to overcome this path.
ಈ ಪರಿಸ್ಥಿತಿಯನ್ನು ಜಯಿಸುವುದಕ್ಕೆ ಆತನು ಶಕ್ತಿ ಕೊಡುವನು.
For He is still remaining with us.
బలమునిచ్చెను.
ನಮ್ಮೊಂದಿಗೆ ಆತನು ಇರುವನು.
Let us humbly wait for Him.
ಆತನಿಗೋಸ್ಕರ ದೀನತೆಯಿಂದ ಕಾಯೋಣ.
And on the other side, humility in our appearance.
ಇನ್ನೊಂದು ಕಡೆಯಲ್ಲಿ ನಮ್ಮ ಮುಖಭಾವದಲ್ಲಿ ದೀನತೆ.
What do people of this world say is humility?
ಈ ಲೋಕದ ಜನರು ದೀನತೆ ಎಂದು ಏನು ಕರೆಯುತ್ತಾರೆ?
They look at the appearance.
ಅವರು ಮುಖಭಾವವನ್ನು ನೋಡುತ್ತಾರೆ.
And they'll say he's wearing so much beautiful clothes or gorgeous clothes or grand clothes,
ಬಹಳ ವಿಜೃಂಭಣೆಯ ವಸ್ತ್ರಗಳನ್ನು ನೋಡುವಾಗ ಅವರು ಹೀಗೆ ಹೇಳುತ್ತಾರೆ, ಬೆಲೆಯುಳ್ಳ ವಸ್ತ್ರಗಳು,
costly clothes, costly car.
ಬೆಲೆಯುಳ್ಳ car,
Oh, look at them wearing so much makeup
ಬಹಳಷ್ಟು ಅವರು ಹಚ್ಚಿಕೊಂಡಿದ್ದಾರೆ,
and doing all the dancing.
ಎಲ್ಲ ನೃತ್ಯ ಮಾಡುತ್ತಿದ್ದಾರೆ,
They look at all the things we do
ಅವರು ಮಾಡುವುದೆಲ್ಲವನ್ನು ನೋಡುತ್ತಾರೆ.
and they'll immediately classify us as proud.
ಅವರು ಆ ರೀತಿಯಾಗಿ ವರ್ಗೀಕರಿಸಿ ಹೇಳುತ್ತಾರೆ,
Very prideful person.
ಬಹಳ ಹೆಮ್ಮೆಯುಳ್ಳ ವ್ಯಕ್ತಿ,
Is that what is defined as humility?
ఏమండి?
ಆ ರೀತಿ ಇದ್ದರೆ ದೀನರು ಎಂದು ಹೇಳುತ್ತಾರೆ.
No, my friend.
ಇಲ್ಲ ನನ್ನ ಸ್ನೇಹಿತರೇ,
God says you should have humility in your heart.
ನಿಮ್ಮ ಹೃದಯದಲ್ಲಿ ದೀನತೆ ಇರಬೇಕೆಂದು ದೇವರು ಹೇಳುತ್ತಾರೆ.
Be humble in your service before man.
ಮನುಷ್ಯರ ಮುಂದೆ ನಿಮ್ಮ ಸೇವೆಯಲ್ಲಿ ದೀನರಾಗಿರಿ.
Serve man and serve God humbly.
ಮನುಷ್ಯನನ್ನು ದೇವರನ್ನು ಕೂಡ ದೀನತೆಯಿಂದ ಸೇವೆ ಮಾಡಿರಿ.
Serve God with all the gifts that is given to you.
ದೇವರು ಕೊಟ್ಟ ಎಲ್ಲ ವರಗಳಿಂದ ಆತನಿಗೆ ಸೇವೆ ಮಾಡಿರಿ.
Serve God with the time that He has given to you.
ದೇವರು ಕೊಟ್ಟ ಸಮಯದ ಮೂಲಕ ಆತನಿಗೆ ಸೇವೆ ಮಾಡಿರಿ.
Serve man with all the love and kindness that God has poured into you.
ದೇವರು ನಿಮ್ಮಲ್ಲಿ ಇಟ್ಟಿರುವ ಎಲ್ಲ ಪ್ರೀತಿಯ ಮೂಲಕ ಮನುಷ್ಯರ ಸೇವೆ ಮಾಡಿರಿ.
That is humility.
ಅದು ದೀನತೆಯಾಗಿದೆ.
That is what Jesus went about doing in good in this world.
ಈ ಲೋಕದಲ್ಲಿ ಅದನ್ನೇ ಯೇಸು ಒಳ್ಳೆಯದನ್ನು ಮಾಡುತ್ತಾ ಮುಂದೆ ಹೋದನು.
And the time that He had,
ಆತನಿಗಿರುವ ಸಮಯದಲ್ಲಿ
what all good He could do to man, He did.
ಮನುಷ್ಯರಿಗೆ ಏನೆಲ್ಲ ಒಳ್ಳೆಯದನ್ನು ಮಾಡಬೇಕೋ ಅದನ್ನೆಲ್ಲ ಮಾಡಿದನು.
That is the humility God wants before man.
ಮನುಷ್ಯರ ಮುಂದೆ ಅಂತಹ ದೀನತೆ ದೇವರು ಬಯಸುತ್ತಾರೆ.
Not carrying about our position or power,
ನಮ್ಮ ಸ್ಥಾನಮಾನದ ಕುರಿತಾಗಿ ಚಿಂತೆ ಮಾಡುವುದಲ್ಲ,
but getting down to serve people, to get their souls saved and make them reach heaven.
ಮನುಷ್ಯರಿಗೆ ಸೇವೆ ಮಾಡುವುದಕ್ಕಾಗಿ ನಾವು ನಮ್ಮನ್ನಾವೇ ಕೆಳಗಿಳಿದು ಬರುವಂಥದ್ದು.
and fulfilling the plans of God given to us.
ದೇವರು ಕೊಟ್ಟ ದೇವರ ಉದ್ದೇಶಗಳನ್ನು ನೆರವೇರಿಸುವುದು.
But man also looks at the face in this world.
ಈ ಲೋಕದಲ್ಲಿ ಮನುಷ್ಯನು ಮುಖವನ್ನೇ ನೋಡುತ್ತಾನೆ.
Yes, the people have expectations.
ಹೌದು, ಜನರು ಕೂಡ ನಿರೀಕ್ಷೆಯನ್ನು ಹೊಂದಿರುತ್ತಾರೆ.
So let us also not be a stumbling block for the gospel to reach the people.
ದೇವರ ಸುವಾರ್ತೆ ಸಾರುವುದಕ್ಕಾಗಿ ನಾವು ಯಾರಿಗೂ ಅಡೆತಡೆಯಾಗಿರಬಾರದು.
So even physically, let us humble ourselves
ಶಾರೀರಿಕವಾಗಿ ಕೂಡ ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ ಎಲ್ಲಿ ಸಾಧ್ಯವಾಗುತ್ತದೋ.
wherever we can. In 1 Corinthians 9:22,
ಮೊದಲನೇ ಕೊರಿಂಥ 9:22ರಲ್ಲಿ
Paul says, to the weak I became weak,
ಬಲಹೀನರಿಗಾಗಿ ಬಲಹೀನನಾದೇನು ಎಂದು ಹೇಳುತ್ತಾನೆ.
to win the weak.
ಬಲಹೀನನನ್ನು ಗೆಲ್ಲುವುದಕ್ಕಾಗಿ
I have become all things to all people,
ಎಲ್ಲ ಜನರಿಗೋಸ್ಕರ ನಾನು ಎಲ್ಲವೂ ಆದೇನು,
so that by all possible means I might save at least some.
ನಾನು ಅವರನ್ನು ರಕ್ಷಿಸುವುದಕ್ಕಾಗಿಯೇ ಅದನ್ನು ಮಾಡಿದೇನು.
Yes, when you are humble in your heart
ನಿಮ್ಮ ಹೃದಯದಲ್ಲಿ ನೀವು ದೀನರಾಗಿರುವಾಗ ಮನುಷ್ಯರಿಗೆ ಸೇವೆ ಮಾಡುವುದಕ್ಕಾಗಿ,
to serve man, automatically you'll be moved to do whatever it takes to serve them.
ಅವರಿಗೆ ಸೇವೆ ಮಾಡುವುದಕ್ಕಾಗಿ ಏನೇ ಇದ್ದರೂ ಕೂಡ ನೀವು ಅಲ್ಲಿ ಚಲಿಸುವಿರಿ.
You yourselves will come out of your comfort zone
ನಿಮ್ಮ ಆರಾಮದಾಯಕ ಸ್ಥಳದಿಂದ ನೀವು ಬರುವಿರಿ.
and wear the dress that is acceptable to them.
ಅವರಿಗೆ ಸ್ವೀಕಾರವಾಗುವಂತಹ ವಸ್ತ್ರಗಳನ್ನು ಹಾಕುವಿರಿ.
When we're serving the poor,
ನೀವು ಬಡವರಿಗೆ ಸೇವೆ ಮಾಡುವಾಗ
having the appearance that they will recognize and accept.
ಅವರು ಸ್ವೀಕರಿಸುವಂತಹದನ್ನು ಹೊಂದುತ್ತೀರಿ.
When we're serving the intellectuals,
ನೀವು ಬುದ್ಧಿವಂತರಿಗೆ ಸೇವೆ ಮಾಡುವಾಗ
having an appearance that will be one with them.
ಅವರೊಂದಿಗೆ ಒಂದಾಗುವ ಸ್ಥಿತಿಯಲ್ಲಿರುವಿರಿ.
Whatever it takes, when we're serving the young people,
ಯವನಸ್ಥರಿಗೆ ನೀವು ಸೇವೆ ಮಾಡುವ ಸಂದರ್ಭದಲ್ಲಿ
being very casual with them
ಅವರಿಗೆ ನೀವು ಸರಳರಾಗುವಿರಿ.
as much as possible.
ಎಷ್ಟು ಸಾಧ್ಯವಾಗುತ್ತದೋ ಅಷ್ಟಾಗಿ
Let us get out of our comfort zone.
ನಮ್ಮ ಆರಾಮದಾಯಕ ಸ್ಥಳದಿಂದ ಎದ್ದು ಬರೋಣ.
Obedience in whatever way, mysterious way He reveals.
ಯಾವ ರೀತಿಯಲ್ಲಾದರೂ ಕೂಡ ಆತನಿಗೆ ನಾವು ವಿಧೇಯರಾಗಬೇಕು.
Wherever He asks us to go,
ಎಲ್ಲಿ ಹೋಗಬೇಕೆಂದು ಆತನು ಕೇಳಿಕೊಂಡರು,
whatever He asks us to sacrifice,
ಏನೇ ತ್ಯಾಗ ಮಾಡುವುದಕ್ಕೆ ಆತನು ಕೇಳಿಕೊಂಡರೂ ಕೂಡ,
and whatever way He reveals,
ಯಾವ ಮಾರ್ಗದಲ್ಲಿ ಆತ ನಡೆಸಿದರೂ ಕೂಡ ನಾವು ವಿಧೇಯರಾಗೋಣ.
let us obey and just take up our cross,
ನಮ್ಮ ಶಿಲುಬೆ ಹೊತ್ತುಕೊಳ್ಳೋಣ, ನಮ್ಮನ್ನು ನಾವು ನಿರಾಕರಣೆ ಮಾಡೋಣ, ಆತನನ್ನು ಹಿಂಬಾಲಿಸೋಣ.
deny ourselves, and follow Him. Be prepared to obey at any time.
ಯಾವ ಸಮಯದಲ್ಲಿಯೂ ವಿಧೇಯರಾಗುವುದಕ್ಕೆ ಸಿದ್ಧರಾಗಿರಿ.
In all the guidances He gives, from your pastor,
ಆತನು ಕೊಡುವ ಎಲ್ಲ ಮಾರ್ಗದರ್ಶನಗಳಲ್ಲಿ,
the guidances he gives in the Jesus Calls ministry,
ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ಆತನು ಕೊಡುವ ಮಾರ್ಗದರ್ಶನಗಳು,
the instructions he gives you.
ಆತನು ಕೊಡುವ ಸಲಹೆಗಳು,
Be prepared to accept his will and walk as Jesus did.
ಆತನ ಚಿತ್ತ ಸ್ವೀಕರಿಸಿಕೊಂಡು ಯೇಸುವಿನ ಹಾಗೆ ನಡೆಯಿರಿ.
For Jesus accepted death itself,
ಯೇಸು ಮರಣವನ್ನು ಕೂಡ ಆತನು ಸ್ವೀಕರಿಸಿಕೊಂಡನು.
the path of death, for our sake and to fulfill the will of God.
ಮರಣದ ಮಾರ್ಗ ನಮಗಾಗಿ, ದೇವರ ಚಿತ್ತ ನೆರವೇರಿಸುವುದಕ್ಕಾಗಿ
God expects such obedience,
ಅಂಥ ವಿಧೇಯತೆ ಆತನು ಎದುರು ನೋಡುತ್ತಾನೆ.
and he rewards those who obey and walk with him.
ఆయన మన ಯಾರು ವಿಧೇಯರಾಗಿ ನಡೆಯುತ್ತಾರೋ ಅವರಿಗೆ ಆತನು ಪ್ರತಿಫಲವನ್ನು ಕೊಡುತ್ತಾನೆ.
So, my friends, let these characteristics always be within us.
ನನ್ನ ಪ್ರಿಯ ಸ್ನೇಹಿತರೆ, ಈ ಎಲ್ಲ ಗುಣಗಳು ಯಾವಾಗಲೂ ನಮ್ಮಲ್ಲಿರಲಿ.
I know it is not easy,
ಇದು ಸರಳವಾಗಿಲ್ಲ ಎಂದು ನನಗೆ ಗೊತ್ತು.
but right now shall we ask God for the grace to be humble,
ಆ ದೀನತೆಯ ಕೃಪೆ ಕರ್ತನು ಕೊಡುವುದಕ್ಕಾಗಿ ನಾವು ಕೇಳಿಕೊಳ್ಳೋಣವೇ?
the grace to be fearful in our walk before God,
ದೇವರ ಮುಂದೆ ನಡೆಯುವುದಕ್ಕಾಗಿ, ಆ ಭಯದಲ್ಲಿ ನಡೆಯುವುದಕ್ಕಾಗಿ ಕೃಪೆ,
and the grace to obey.
ವಿಧೇಯರಾಗುವುದಕ್ಕಾಗಿ ಕೃಪೆ.
You will see it in your life
ನಿಮ್ಮ ಜೀವಿತದಲ್ಲಿ ನೀವು ಅದನ್ನು ಕಾಣುವಿರಿ.
as God adds these grace.
ಈ ವಿಷಯಗಳು ಕರ್ತನು ನಿಮ್ಮ ಜೀವಿತದಲ್ಲಿ ಕೂಡಿಸುವಾಗ.